ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಗೆದ್ದು ಬೀಗ್ತಾ ಇರುವಂತಹ Congress ವಕ್ಫ್ ಸೇರಿದಂತೆ ನಾನಾ ವಿವಾದಗಳನ್ನ ಮೆಟ್ಟಿ ಮುಂದೆ ಹೋಗುವ ಬಗ್ಗೆ ಕಾರ್ಯತಂತ್ರವನ್ನ ರೂಪಿಸ್ತಾ ಇದೆ. ಪಕ್ಷವನ್ನ ಪ್ರಬಲವಾಗಿ ಒಗ್ಗಟ್ಟಿನಿಂದ ಮುನ್ನಡೆಸೋ ಕುರಿತು ಚಿಂತಿಸ್ತಾ ಇದೆ. ಇದೇ ಸಮಯದಲ್ಲಿ BJP JDS ಮೈತ್ರಿ ಮತ್ತು ಈ ಪಕ್ಷಗಳಲ್ಲಿನ ಆಂತರಿಕ ಒಡಕು, ಭಿನ್ನಾಭಿಪ್ರಾಯಗಳು ಮುನ್ನೆಲೆಗೆ ಬಂದಿದೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಸೋಲೋಕೆ ಬಿಜೆಪಿಗರೂ ಕಾರಣ ಅನ್ನೋ ಆರೋಪಗಳು ಒಂದ್ ಕಡೆ ಆದ್ರೆ, ಬಿಜೆಪಿಯೊಳಗೆ ಬಣ ರಾಜಕಾರಣ, JDS ಒಳಗೆ ಬಂಡಾಯದ ಕಾವು ಹೆಚ್ಚಾಗಿದೆ. ಜೊತೆಗೆ ಆಪರೇಷನ್ ಹಸ್ತದ ಆತಂಕವು JDS ಅನ್ನ ಕಾಡ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ಗೆದ್ದು HD Kumaraswamy ಅವರು ಸಂಸತ್ಗೆ ಆಯ್ಕೆಯಾದ ನಂತರ ವಿಧಾನಸಭೆಯಲ್ಲಿ JDS ಶಾಸಕಾಂಗ ಪಕ್ಷದ ನಾಯಕತ್ವದ ಸ್ಥಾನ ತೆರವಾಗಿತ್ತು. ಸೊ ಆ ಸ್ಥಾನಕ್ಕೆ GT Deve Gowda ಪ್ರಬಲ ಆಕಾಂಕ್ಷಿಯಾಗಿದ್ರು. ಆದ್ರೆ ಆ ಹುದ್ದೆ ಅವರ ಕೈಗೆ ಸಿಗದೆ ಸಿಟ್ಟಾಗಿದ್ದಾರೆ. ಸೊ JDS ನಾಯಕರ ವಿರುದ್ಧ ಕಿಡಿಕಾರ್ತಿದ್ದಾರೆ. ತಮ್ಗೆ ಶಾಸಕಾಂಗ ಪಕ್ಷದ ನಾಯಕ ಸ್ಥಾನ ಕೈತಪ್ಪೋಕೆ ಸಾರಾ ಮಹೇಶ್ ಕಾರಣ ಅಂತ ಆರೋಪ ಮಾಡಿದ್ದಾರೆ. ಸೊ ಅಷ್ಟೇ ಅಲ್ಲ, ಮೈಸೂರು ದಸರಾ ಟೈಮ್ನಲ್ಲಿ ಅವರ ಸಿಟ್ಟು ಸಾರ್ವಜನಿಕವಾಗಿ ವ್ಯಕ್ತ ಆಗಿತ್ತು. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪಿತೂರಿ ನಡೆದಿದೆ ಅಂತ ದಸರಾ ಉದ್ಘಾಟನೆಯ ವೇದಿಕೆ ಮೇಲೆ ದೇವೇಗೌಡ ಅಬ್ಬರಿಸಿದ್ರು. ಸೊ BJP JDS ಮೈತ್ರಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇನ್ನು ಉಪಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ಸ್ಪರ್ಧಿಸಿದಂಥ JDS ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಪ್ರಚಾರಕ್ಕೂ GT Deve Gowda ಭಾಗಿಯಾಗಿರ್ಲಿಲ್ಲ. ಸೊ ಇದೀಗ ಮಾಜಿ ಸಚಿವ HD Revanna ಅವರ ಹೇಳಿಕೆ JDS ಒಳಗೆ ಸಂಚಲನವನ್ನ ಮೂಡಿಸಿದೆ. ಸೊ ಕುಮಾರಸ್ವಾಮಿ ಇಲ್ಲದೆ ಇದ್ರೆ GT Deve Gowda ಜೈಲಿಗೆ ಹೋಗ್ತಾ ಇದ್ರು, GT ದೇವೇಗೌಡರನ್ನ ಜೈಲಿಗಟ್ಟೋಕೆ ಸಿದ್ದರಾಮಯ್ಯ ಮುಂದಾಗಿದ್ರು ಅಂತ ರೇವಣ್ಣ ಆರೋಪಿಸಿದ್ರು. ಅವರ ಈ ಹೇಳಿಕೆ GT Deve Gowda ಅವರನ್ನ ಕೆರಳಿಸಿದೆ. ನನ್ನ ಸಾರ್ವಜನಿಕ ಬದುಕಿನಲ್ಲಿ ನನ್ನ ವಿರುದ್ಧ ಯಾವುದೇ ಆರೋಪ ಪ್ರಕರಣಗಳಿಲ್ಲ. ಸಿದ್ದರಾಮಯ್ಯ ನನ್ನನ್ನು ರಾಜಕೀಯವಾಗಿ ಸೋಲಿಸೋಕೆ ಯತ್ನಿಸಬಹುದು, ಆದ್ರೆ ವೈಯಕ್ತಿಕವಾಗಿ ಅವರು ಎಂದೂ ಸಹ ನನ್ನನ್ನು ದ್ವೇಷಿಸಲ್ಲ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಸೊ ಇತ್ತೀಚಿನ ಎಲ್ಲಾ ಬೆಳವಣಿಗೆಗಳು GT Deve Gowda ತಮ್ಮ ಒಂದು ಕಾಲನ್ನ JDS ನಿಂದ ಹೊರಗಿಟ್ಟಿರುವಂತೆ ಕಾಣಿಸ್ತಾ ಇದೆ. ಬಹುಶಃ ಅವರು Congress ಸೇರಬಹುದಾದಂತ ಎಲ್ಲಾ ಸಾಧ್ಯತೆಗಳು ಸಹ ಇದೆ. ಇದ್ರ ಜೊತೆಗೆ BJP ಶಾಸಕ ST Somashekar ಕೂಡ Congress ಎಡೆಗೆ ಹೊರಳುವಂತ ಸಾಧ್ಯತೆ ಇದೆ. ಚನ್ನಪಟ್ಟಣ ಚುನಾವಣೆ ವೇಳೆ Congress ಅಭ್ಯರ್ಥಿ ಯೋಗೇಶ್ವರ್ ಪರ ಪ್ರಚಾರದ ಸಭೆಯಲ್ಲಿ ಸೋಮಶೇಖರ್ ಕಾಣಿಸಿಕೊಂಡಿದ್ರು. GT Deve Gowda, Somashekar ಮಾತ್ರ ಅಲ್ಲ, ಹಲವು JDS ಶಾಸಕರು CP Yogeshwar ಅವರನ್ನ ಸಂಪರ್ಕಿಸಿದ್ದಾರೆ. Congress ಗೆ ಕರೆತರೋ ಪ್ರಯತ್ನದಲ್ಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. JDS ಶಾಸಕರಿಗೆ Congress ನಲ್ಲಿ ಮತ್ತು ಸರ್ಕಾರದಲ್ಲಿ ಸೂಕ್ತ ಸ್ಥಾನಮಾನ, 2028ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಖಾತ್ರಿ ಸೇರಿದಂತೆ ನಾನಾ ಭರವಸೆಗಳನ್ನ ನೀಡಲಾಗ್ತಾ ಇದೆ. ಶೀಘ್ರದಲ್ಲೇ JDSನ ಕೆಲವು ಶಾಸಕರು Congress ಗೆ ಬರುವ ಸಾಧ್ಯತೆಗಳಿದೆ ಅಂತ ಮಾತುಗಳಿದೆ. ಸೊ Congress ಆಮಿಷಕ್ಕೆ ಒಳಗಾಗದಂತೆ ತಮ್ಮ ಶಾಸಕರಿಗೆ ಕುಮಾರಸ್ವಾಮಿ ಸೂಚನೆ ಕೊಟ್ಟಿದ್ದಾರೆ. ತಮ್ಮ ಶಾಸಕರನ್ನ ಪಕ್ಷದಲ್ಲಿಯೇ ಉಳಿಸ್ಕೊಳ್ಳೋಕೆ ಮನವೊಲಿಸ್ತಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ.
ಸದ್ಯ ವಿಧಾನಸಭೆಯಲ್ಲಿ 17 ಮಂದಿ JDS ಶಾಸಕರಿದ್ದಾರೆ. ಅವರಲ್ಲಿ ಅರ್ಧಕ್ಕಿಂತ ಹೆಚ್ಚು ಶಾಸಕರು ಒಟ್ಟಿಗೆ ಪಕ್ಷ ತೊರೆದು Congress ಸೇರಿದ್ರೆ ಅದು ಪಕ್ಷಾಂತರ ಆಗೋದಿಲ್ಲ, ವಿಲೀನ ಅಂತ ಹೇಳಲಾಗತ್ತೆ. ಸೊ ಹೀಗ್ ಮಾಡಿದ್ರೆ ಶಾಸಕರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಅಗತ್ಯ ಆಗ್ಲಿ ಅಥವಾ ಉಪಚುನಾವಣೆ ನಡೆಸೋ ಸಂದರ್ಭವಾಗ್ಲಿ ಎದುರಾಗೋದಿಲ್ಲ. ಸೊ ಹೀಗಾಗಿ ಕನಿಷ್ಠ 9 ಮಂದಿ JDS ಶಾಸಕರಿಗೆ Congress ಗಾಳ ಹಾಕ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಒಂದು ರಾಜಕೀಯ ವಿಶ್ಲೇಷಣೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.